ಕರ್ನಾಟಕ ಘನ ಸರ್ಕಾರದ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರನ್ನು ಕೂಡ ಅವರ ಅನುಪಸ್ಥಿತಿಯಲ್ಲಿ ನೆನೆದು ಉಪಸ್ಥಿತಿ ಎಲ್ಲ ಊರಿನ ಹಿರಿಯರೇ, ಗಣ್ಯರೇ, ತಾಯಂದ್ರೆ, ಆತ್ಮೀಯ ಯುವಕ ಮಿತ್ರರೇ ಹಾಗೂ ಪತ್ರಕರ್ತ ಬಂಧುಗಳೇ, ಬಹಳ ಐತಿಹಾಸಿಕ ಕಾರ್ಯಕ್ರಮ ಇದು. ಯಾಕೆಂದ್ರೆ ಜಗತ್ತು ಸೃಷ್ಟಿಯಾದಾಗಿನಿಂದ ಮನುಷ್ಯ ಅನೇಕ ಥರದ ಜೀವನವನ್ನ ಸಾಗಿಸಿದ್ದಾನೆ. ಅದರಲ್ಲಿ ವಿಶೇಷವಾಗಿ ಭಾರತೀಯರಿಗೆ ಅಷ್ಟೇ ಅಲ್ಲ, ಭಾರತದ ಅಕ್ಕಪಕ್ಕ ಇರ್ತಕ್ಕಂಥ ಅನೇಕ ದೇಶಗಳು, ಶ್ರೀಲಂಕಾ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಈ ಎಲ್ಲ ರಾಷ್ಟ್ರಗಳಿಗೆ ರಾಮಾಯಣ ಬಹಳ ಚಿರಪರಿಚಿತವಾದಂಥ ದೊಡ್ಡ ಗ್ರಂಥ. ಅದನ್ನ ಆದರ್ಶವಾಗಿ ಇಟ್ಕೊಂಡು ಅನೇಕ ಮುಸ್ಲಿಂ ರಾಷ್ಟ್ರಗಳು ಕೂಡ ಇವತ್ತು ಕಂಬೋಡಿಯಾದಲ್ಲಿ ಕೂಡ ನೀವು ನೋಡಬಹುದು, ಇಂಡೋನೇಷ್ಯಾದಲ್ಲಿ ನೋಡಬಹುದು. ಈ ಎಲ್ಲ ರಾಷ್ಟ್ರಗಳಲ್ಲಿ ರಾಮಾಯಣ, ಮಹಾಭಾರತ ನಮ್ಮ ಜೀವನವನ್ನೇ ಬದಲಾವಣೆ ಮಾಡಿದೆ. ಜನ ಹೇಳ್ತಾರೆ ಐತಿಹಾಸಿಕ ಕುರುಹುಗಳು ಎಲ್ಲಿದ್ದಾವೆ ಅಂತೇಳಿ. ಕುರುಹುಗಳು ಇಲ್ಲ ಅಂತನೂ ನಾವು ಭಾವಿಸೋಣ, ಆದ್ರೆ ಸನಾತನವಾಗಿ ಕಟ್ಟಿರ್ತಕ್ಕಂಥ ಸಾವಿರಾರು ವರ್ಷದ ದೇವಾಲಯಗಳ ಮೇಲೆ ನೀವು ಎಲ್ಲಿ ಹೋದ್ರೂ ರಾಮ ಸಿಗ್ತಾನೆ, ಹನುಮ ಸಿಗ್ತಾನೆ, ಸೀತೆ ಸಿಗ್ತಾಳೆ. ರಾಮಾಯಣದಲ್ಲಿ ಬರ್ತಕ್ಕಂಥ ಎಲ್ಲ ಸತ್ಪುರುಷರ ವಿಗ್ರಹಗಳನ್ನ ಪ್ರತಿಯೊಂದು ದೇವಾಲಯದಲ್ಲಿ ನಾವು ನೋಡ್ತೀವಿ. ರಾವಣನ ಜೊತೆ ರಾವಣನನ್ನು ನೋಡ್ತೀವಿ. ಅದು ಎಲ್ಲ ಇತಿಹಾಸಕ್ಕೆ ಒಂದು ದಾರಿ ದೀಪ ತೋರಿದೆ. ಇವತ್ತು ಮನುಷ್ಯ ಯಾಕೆ ರಾಮನನ್ನ ನೆನಿಬೇಕು? ರಾಮ ಒಬ್ಬ ಮನುಷ್ಯನಾಗಿದ್ರೂ ಕೂಡ ಮನುಷ್ಯರ ಜೀವನದಲ್ಲಿ ಆದರ್ಶ ಜೀವನವನ್ನ ಈ ಭೂಮಿ ಮೇಲೆ ಮೊದಲು ನಡೆದು ತೋರಿಸಿರ್ತಕ್ಕಂಥ ಮಹರ್ಷಿ ರಾಮ ವಾಲ್ಮೀಕಿಯವರಿಂದ ಇವತ್ತು ಈ ಜಗತ್ತಿಗೆ ಪರಿಮಿ ಪರಿಚಯನಾಗಿದ್ದಾನೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳ್ಬೇಕಾಗ್ತದೆ. ಮಹರ್ಷಿ ವಾಲ್ಮೀಕಿಯರು ರಾಮನ ಇತಿಹಾಸವನ್ನ, ಅವನ ಆದರ್ಶಗಳನ್ನ ಇವತ್ತಿಗೂ ನಮ್ಮ ಮನುಷ್ಯನಲ್ಲಿ ಇಟ್ಟುಕೊಂಡು ಮನುಷ್ಯತ್ವವನ್ನ ನಾವು ನಡೆಸ್ತಾ ಇದ್ದೀವಿ. ಇವತ್ತು ಮನುಷ್ಯ ಕೇವಲ ಬದುಕಿಗೆ ಶ್ರೀಮಂತನಾದ್ರೆ ಸಾಲದು, ವಿದ್ಯಾವಂತನಾದ್ರೂ ಸಾಲದು. ವಿದ್ಯೆ ಜೊತೆ ವಿನಯತೆ ಇರದೇ ಇದ್ರೆ ವಿದ್ಯೆ ಎದಕ್ಕೂ ಬರುವುದಿಲ್ಲ. ಶ್ರೀಮಂತಿಕೆ ಪರೋಪಕಾರಿಗೆ ಇರದೇ ಇದ್ರೆ ಅವನು ಶ್ರೀಮಂತನೂ ಅಲ್ಲ. ಇದನ್ನ ಎಲ್ಲ ಸಾಬೀತು ಮಾಡಿರ್ತಕ್ಕಂಥ ಸತ್ಪುರುಷರು ಯಾರಾದ್ರಿದ್ರೆ ಅದು ಮಹರ್ಷಿ ವಾಲ್ಮೀಕಿಯವರು ಅಂತ ಹೇಳಿ ನಾನು ಹೇಳ್ಬೇಕಾಗ್ತದೆ. ಅಂತ ದಾಖಲೆಗಳನ್ನ, ಇತಿಹಾಸವನ್ನ ಭೂಮಿ ಮೇಲೆ ಬಿಟ್ಟು ಹೋಗಿದ್ದಾರೆ. ಇವತ್ತು ಅಂಥವರನ್ನ ನಡೀತ ನೆನೀತಕ್ಕಂಥ ಕೆಲಸ ನಂದ್ಯಾಳದಲ್ಲಿ ಆಗ್ತಾ ಇದೆ. ನಂದ್ಯಾಳ ಕೊಡೇಕಲ್ಲ ಬಸವಣ್ಣನವ್ರನ್ನ ಹಿಡ್ಕೊಂಡು ಇಂಥ ಧಾರ್ಮಿಕ ಸತ್ಪುರುಷರನ್ನ ನೆನೀತಕ್ಕಂಥ ಊರು ಯಾವ್ದಾದ್ರೂ ಇದೆ ಅದು ನಂದ್ಯಾಳ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಒಂದು ಕಾಲದಲ್ಲಿ ನಂದ್ಯಾಳ ಊರಿಗೆ ಪರ ಊರು ಸಂಪರ್ಕ ಇರಲಿಲ್ಲ. ಇದೇ ಒಂದು ಬ ಕೊನೆ ಹಳ್ಳಿ, ಇದೇ ಒಂದು ಮೊದಲನೇ ಹಳ್ಳಿ ಆಗಿತ್ತು. ಆದ್ರೆ ಇವತ್ತು ನಂದ್ಯಾಳ ಮೇಲೆ ಹಾಯಿಸಿ ಇವತ್ತು ನಾವು ತೆಗಿನಾಳಕ್ಕೆ ಹೋಗ್ಬೋದು, ಉಕ್ಕಲಿಗೆ ಹೋಗ್ಬೋದು, ನಾಳೆ ಹತ್ತಿರಕ್ಕೆ ಆಳಕ್ಕೆ ಹೋಗ್ಬೋದು. ಈ ರೀತಿ ನಂದ್ಯಾಳ ಇವತ್ತು ಮಧ್ಯವರ್ತಿ ಊರಾಗಿ ಇವತ್ತು ಸಮಾಜದಲ್ಲಿ ಬೆಳಕಿಗೆ ಬರ್ತಾ ಇದೆ. ಮತ್ತು ಇದೆಲ್ಲದಕ್ಕಿಂತಲೂ ಅತ್ಯಂತ ಸಾಮರಸ್ಯದ ಬದುಕನ್ನು ಕಟ್ಕೊಂಡಿರ್ತಕ್ಕಂಥ ಊರು ಯಾವ್ದಾದ್ರು ಇದ್ರೆ ಅದು ನಂದ್ಯಾಳ ಅಂತ ಹೇಳಿ ಇವತ್ತು ಹೇಳಬೇಕಾಗ್ತದೆ. ನಾವು ನೋಡ್ತೀವಿ, ನಂದ್ಯಾಳದಲ್ಲಿ ಒಂದು ಕಾಲದಲ್ಲಿ ಜೋಳ ಗೋಧಿ ಬಿಟ್ರೆ, ಸಜ್ಜಿ ಬಿಟ್ರೆ ಏನೂ ಬೆಳೀತಿರ್ಲಿಲ್ಲ. ಆದ್ರೆ ಇವತ್ತು ನಂದ್ಯಾಳದವರು ಕಬ್ಬು ಬೆಳೀತಾರೆ, ದ್ರಾಕ್ಷಿ ಬೆಳೀತಾರೆ. ನೀವು ನೋಡಿದ್ರೆ ನಿಲ್ಲೋ ಗೊತ್ತಿಲ್ಲ ಕೂಡ, ದ್ರಾಕ್ಷಿ ಬೆಳೆದು ಒಣ ದ್ರಾಕ್ಷಿ ಮಾಡ್ತಾರೆ. ಇವತ್ತು ಬಹಳ ಸಂತೋಷದ ಸಂಗತಿ ಏನಪ್ಪಾ ಅಂದ್ರೆ, ಹಿಂದೆ ಎಂದೂ ಬರದೇ ಇರ್ತಕ್ಕಂಥ ಬೆಲೆ ಇವತ್ತು ಒಣ ದ್ರಾಕ್ಷಿಗೆ ಬಂದದ್ದು. ನಿನ್ನೆ ನಾನು ಒಂದು ಪತ್ರಿಕೆ ಓದ್ತಾ ಇದ್ದೆ. ತಾಸಗಾಂವ್ ಅಂತ ಒಂದು ಊರದ, ಇಲ್ಲಿ ನಮ್ಮ ಸಾಂಗ್ಲಿ ಜಿಲ್ಲೆಯಲ್ಲಿ ಪಕ್ಕದ ಮಹಾರಾಷ್ಟ್ರದಲ್ಲಿ, ಅಲ್ಲಿ ಒಣ ದ್ರಾಕ್ಷಿ ಹರಾಜಿಗೆ ಹಾಕ್ತಾರೆ. ಆ ಒಣ ದ್ರಾಕ್ಷಿಯಲ್ಲಿ ಒಂದು ದ್ರಾಕ್ಷಿ ಒಂದು ಕೆಜಿಗೆ ಆರ್ನೂರು ರೂಪಾಯಿ ಮಾರ್ಯಾರ ಇವತ್ತು. ಐದ್ನೂರು ರೂಪಾಯಿ, ಆರ್ನೂರು ರೂಪಾಯಿ, ಆ ಏಳ್ನೂರು ರೂಪಾಯಿ.
ಬಿಜಾಪುರ.
ನಾನು ಹುಟ್ಟು ಈಗ ನನಗೂ ಒಂದು ಅರವತ್ತು ವರ್ಷ ಆಯ್ತು, ನಾನು ಎಂದೂ ಈ ಧಾರಣಿ ನೋಡಿಲ್ಲ. ಆದ್ರೆ ಇವತ್ತು ನೀವೇನ್ ಬೆಳಿತೀರಿ ಬೆಳೀರಿ ಮಗಂದ, ಅದು ಬಂಗಾರಕ್ಕಿನ ಹತ್ತತ್ತೆ ಅದ. ಇವತ್ತು ದಾಳಂಬ್ರಿ ನೂರು ರೂಪಾಯಿ ಕಿಲೋ ಅದೇ, ಒಣ ದ್ರಾಕ್ಷಿ ಐದ್ನೂರು ಆರ್ನೂರು ರೂಪಾಯಿ ಕೊಂಟದೆ. ಮತ್ ಜೋಳನು ಮಾರಕ್ ಹೋಗ್ಬೇಡ್ರಿ, ಜೋಳನು ಸರ್ಕಾರ ಮುನ್ನೂರ ನಾಲ್ಕು ಮೂರ್ ಸಾವಿರದ ನಾನ್ನೂರು ರೂಪಾಯಿ ತಗೋತದ. ನೀವು ಜೋಳ ಬಹಳ ಬೆಳಿತೀರಿ, ಎರಡ್ ಸಾವಿರ ಆರ್ನೂರು ರೂಪಾಯಿಗೆ ಮಾರ್ತೀರಿ ಅಂತ ಶೇಖರ್ಗೌಡ ಹೇಳ್ತಾನೆ. ಇದು ತಪ್ಪದು, ನೀವು ಮಾರ್ಲಕ್ ಹೋಗ್ಬಾರ್ದು. ಯಾಕೆ ಈ ವೇದಿಕೆ ದುರುಪಯೋಗ ನಾನು ಮಾಡ್ಕೊಳ್ತಾ ಇಲ್ಲ, ನಿಮಗೆ ತಿಳುವಳಿಕೆ ಕೊಡ್ತಾ ಇದ್ದೀನಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇವತ್ತು ಹತ್ತತ್ತು ಲಕ್ಷ ಕ್ವಿಂಟಲ್ ಗಟ್ಟಲೆ ರಾಗಿ ಮತ್ತು ಜೋಳ ಖರೀದಿ ಮಾಡ್ತಾ ಇದೆ. ಅದು ಕೂಡ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಹೈಬ್ರಿಡ್.